ಹುಬ್ಬಳ್ಳಿಯಲ್ಲಿ ಸಿ ಕೃಷ್ಣಯ್ಯ ಚೆಟ್ಟಿಗ್ರೂಪ್ ಆಫ್ ಜ್ಯುವೆಲ್ಲರ್ಸ್ ಹುಬ್ಬಳ್ಳಿಯಲ್ಲಿ ಕಾಲಾತೀತ ಸಂಪ್ರದಾಯ ಮತ್ತು ಅತ್ಯಾಧುನಿಕತೆಯ ಸಮ್ಮಿಲನದ ನಾಲ್ಕು ದಿನಗಳ ವಿಶೇಷ ಆಭರಣ ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ಶಾಸಕ ಮಹೇಶ್ ತೆಂಗಿನಕಾಯಿ ಉದ್ಘಾಟಿಸಿದರು. ಈ ಪ್ರದರ್ಶನವು ಸೆಪ್ಟೆಂಬರ್ ಇಪ್ಪತ್ತಾರರಿಂದ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರ ಇಪ್ಪತ್ತೈದರವರೆಗೆ ಹುಬ್ಬಳ್ಳಿಯ ಹೋಟೆಲ್ the fern ರೆಸಿಡೆನ್ಸಿಯಲ್ಲಿ ನಡೆಯಲಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಮಹೇಶ್ ತೆಂಗಿನಕಾಯಿ, ಇಂತಹ ಶ್ರೀಮಂತ ಇತಿಹಾಸ ಹೊಂದಿರುವ ಬ್ರ್ಯಾಂಡ್ ಹುಬ್ಬಳ್ಳಿಗೆ ತನ್ನ ಕಲಾತ್ಮಕತೆಯನ್ನು ತಂದಿರುವುದನ್ನು ನೋಡುವುದೇ ಸಂತೋಷದ ಸಂಗತಿ ಎಂದರು.
ಮಹಾಜನತೆಗೆ ಒಂದು ಸುಸಂದರ್ಭವನ್ನು ಕೃಷ್ಣಯ್ಯ ಶೆಟ್ಟಿ ಕಂಪ್ನಿಯವರು ಈಗ ಒದಗಿಸಿಕೊಟ್ಟಿದ್ದಾರೆ. ಸುಮಾರು ನೂರ ಐವತ್ತೈದು ವರ್ಷಗಳ ಹಳೆಯ, ವಿಶೇಷವಾಗಿ ಆಭರಣದಲ್ಲಿ ತನ್ನದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸಿರ್ತಕ್ಕಂಥ ಒಂದು ಕಂಪ್ನಿ ಅಂತ ಕೂಡ ತಪ್ಪಾಗಲಿಕ್ಕಿಲ್ಲ. ಇವತ್ತು ನಾಲ್ಕು ದಿನಗಳ ಕಾಲ, ಇವತ್ತಿನಿಂದ ಇಪ್ಪತ್ತೊಂಬತ್ತರವರೆಗೆ ಹುಬ್ಳಿಯಲ್ಲಿ ಒಂದು ಪ್ರದರ್ಶನ ಮತ್ತು ಮಾರಾಟ ಮಳಿಗೆಯನ್ನು ಇವತ್ತು ಅವರು ಫರ್ನ್ ಹೋಟೆಲ್ದಲ್ಲಿ ಇವತ್ತು ಓಪನ್ ಮಾಡಿದ್ದಾರೆ. ನನಗೆ ಉದ್ಘಾಟನೆ ಮಾಡಲಿಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. ಯಾಕೆಂದರೆ ದಸರಾ ಹಬ್ಬ ಬಂದಿದೆ. ದಸರಾದಲ್ಲಿ ಎಲ್ಲರೂ ಕೂಡ ಬನ್ನಿ ಮುರಿದು ಬಂಗಾರ ಕೊಡ್ತೀವಿ ಅನ್ನುವಂಥ ವಾಕ್ಯ ಯಾವಾಗಲೂ ಇರುತ್ತೆ. ಆಮೇಲೆ ಪ್ರತಿಯೊಬ್ಬ ಹಿಂದೂಗಳು ತಮ್ಮದೇ ಆಗಿರ್ತಕ್ಕಂಥ ಎಷ್ಟಾದರೂ ಒಂದಿಷ್ಟು ಬಂಗಾರವನ್ನು ಖರೀದಿ ಮಾಡುವಂತಕ್ಕಂಥ ಸಂಪ್ರದಾಯ ನಮ್ಮ ಇಡೀ ಹಿಂದೂ ಸಮಾಜದಲ್ಲಿ ಇದ್ದಂಥ ಸಂಗತಿಯನ್ನು ನೋಡಿದ್ದೇವೆ. ಹಾಗಾಗಿ ಕೃಷ್ಣಯ್ಯ ಚೆಟ್ಟಿ ಅಂತಕ್ಕಂಥ ಇವರು ಭಾಳ ಒಳ್ಳೆಯ ರೀತಿಯಾಗಿರ್ತಕ್ಕ ಆ್ಯಂಟಿಕ್ ಪೀಸ್ಗಳನ್ನು ಹೊಂದಿರತಕ್ಕಂಥ ನಾನು ಈಗಾಗಲೇ ನೋಡಿದ್ದೇನೆ. ತುಂಬ ಒಳ್ಳೆಯ ಆಗಿರ್ತಕ್ಕಂಥ ಐಟಮ್ಸ್ಗಳನ್ನು ಇಲ್ಲಿ ಬಂದಿದ್ದಾವೆ. ಹುಬ್ಳಿ ಜನತೆ ಇದನ್ನು ಸಂಪೂರ್ಣವಾಗಿ ಸದುಪಯೋಗ ಪಡ್ಕೊಳ್ಬೇಕು. ತಾವೆಲ್ಲ ಬಂದು ನೋಡಿರಿ ಮತ್ತು ಖರೀದಿ ಮಾಡಿರಿ ಅಂತ ವಿನಂತಿ ಮಾಡ್ತೀನಿ.
ಈ ವಿನ್ಯಾಸಗಳು ಕೇವಲ ಸುಂದರವಾದ ಆಭರಣಗಳಲ್ಲ ಮಾತ್ರವಲ್ಲ, ಅವು ನಮ್ಮ ದಂತಕಥೆಗಳು, ಸಂಪ್ರದಾಯಗಳು ಮತ್ತು ಭಾವನೆಗಳಿಗೆ ಜೀವ ತುಂಬುವ ಆಭರಣಗಳಾಗಿವೆ. ಕರಕುಶಲತೆ ಮತ್ತು ಪ್ರತಿಯೊಂದು ವಿನ್ಯಾಸದ ಹಿಂದಿನ ಶ್ರಮವನ್ನು ಇಲ್ಲಿನ ಜನ ಮೆಚ್ಚುತ್ತಾರೆ ಎಂಬ ಭರವಸೆಯಿದೆ ಎಂದರು. ಸಿ ಕೃಷ್ಣಯ್ಯ ಚೆಟ್ಟಿ ಗ್ರೂಪ್ನ ಮಳಿಗೆ ಮುಖ್ಯಸ್ಥ ಕೆ ಕೆ ಪ್ರಸಾದ್ ಮಾತನಾಡಿ, ಯಾವಾಗಲೂ ಆಭರಣಗಳು ಅದ್ಭುತವಾಗಿರುವುದರ ಜೊತೆಗೆ ಅರ್ಥಪೂರ್ಣವಾಗಿರಬೇಕು ಎಂದು. ಈ ಪ್ರದರ್ಶನವು ಹುಬ್ಬಳ್ಳಿಯ ಜನರೊಂದಿಗೆ ಸಂಪರ್ಕ ಸಾಧಿಸುವ, ನಮ್ಮ ಪರಂಪರೆಯನ್ನು ಹಂಚಿಕೊಳ್ಳುವ ಮತ್ತು ಸಿಕೆಸಿ ಸಂಗ್ರಹದಿಂದ ಹಿಡಿದು ನಮ್ಮ ಸುಸ್ಥಿರ ಕ್ರಾಫ್ಟ್ ಕ್ಲಬ್ನಂತಹ ಹೊಸ ವಿಚಾರಗಳನ್ನು ಅವರಿಗೆ ಪರಿಚಯಿಸುವ ನಮ್ಮ ಮಾರ್ಗವಾಗಿದೆ ಎಂದರು.
ಶ್ರೀಕೃಷ್ಣ ಶೆಟ್ಟಿ ಗ್ರೂಪ್ ಆಫ್ ಜ್ಯುವೆಲ್ಲರ್ಸ್ ತರ ಪರವಾಗಿ ಹುಬ್ಬಳ್ಳಿ ಜನತೆಗೆ ಧನ್ಯವಾದಗಳು. ಆ, ಇಲ್ಲಿ ನಾಲ್ಕು ದಿನ ಕಾಲಾವಕಾಶ ಫರ್ನ್ ಹೋಟ್ಲಲ್ಲಿ ಜ್ಯುವೆಲ್ರಿ ಎಕ್ಸಿಬಿಷನ್ ಮತ್ತು ಸೇಲ್ ಇಟ್ಟಿದ್ದೀವಿ. ಆ, ಹುಬ್ಬಳ್ಳಿ ಜನತೆಗಾಗಿ ಸಪ್ರೇಟಾಗಿ two percent, four percent, six percent, nine percent discount ಇದೆ ಸಿಲ್ವರ್ ಮತ್ತು ಗೋಲ್ಡ್ ಐಟಮ್ಸು, ಡೈಮಂಡ್ ಐಟಮ್ಸ್ ಮೇಲೆ. ಈ ಏನು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೂ ಎಕ್ಸಿಬಿಷನ್ ಮತ್ತು ಸೇಲ್ ಇರುತ್ತೆ. ಈ ಅವಕಾಶನ ಹುಬ್ಬಳ್ಳಿ ಜನತೆಗಾಗಿ ಇರೋ ಡಿಸ್ಕೌಂಟ್ನ ಉಪಯೋಗಿಸ್ಕೊಳ್ಳಲು ವಿನಂತಿಸ್ಕೊಳ್ತೇವೆ. ನಮ್ಮ ಸಂಸ್ಥೆ ಹಾಂ ಆ, ಬಂಗಾರದ ಆಭರಣ ಇದೆ, ಬೆಳ್ಳಿ ಆಭರಣ ಇದೆ, ವಸ್ತುಗಳಿದೆ, ಡೈಮಂಡ್ ಆಭರಣ ಆಗಿದೆ, ಲ್ಯಾಬ್ ಗ್ರೋನ್ ಡೈಮಂಡ್ಸ್ ಇದೆ ಸಪ್ರೇಟಾಗಿ.
ಯಾವ್ಯಾವ ಥರದ ವೆರೈಟಿ ಏನೇನು?
ಸೊ ರೇರ್ ಸೆಂಟ್ಸ್ ಅಂತಿದೆ. ಹೊಸದಾಗಿ ಇದೊಂದು ಆಫರ್ ಇದೆ, ಮ್ಯಾಗ್ನಿಫಿಸೆಂಟ್ ವೆಡ್ಡಿಂಗ್ಸ್ ಅಂತ. ಆ, ಯಾರೇ ನಮ್ಮಲ್ಲಿ ಹದಿನೈದು ಲಕ್ಷ ಹದ್- ಹದಿನೈದು ಲಕ್ಷ ಪರ ಖರೀದಿ ಮಾಡಿದ್ರೆ ಅವ್ರಿಗೊಂದು ಪ್ಯಾಕೇಜ್ ಸಿಗುತ್ತೆ. ಅದರಲ್ಲಿ ಅವರು ಸಂಪೂರ್ಣ ವೆಡ್ಡಿಂಗ್ನ ಆರ್ಗನೈಸ್ ಮಾಡ್ಕೋಬೋದು. ಸೊ ಏಳು ಲಕ್ಷ ಅದರಲ್ಲಿ ಜ್ಯುವೆಲ್ರಿಗೆ ಹೋಗುತ್ತೆ, ಎಂಟು ಲಕ್ಷ ನಿಮಗೆ ವೆಡ್ಡಿಂಗ್ ಪ್ಯಾಕೇಜ್ ಆಗುತ್ತೆ. ಎರಡು ದಿನ ಒಂದು ಅಕೇಶನ್ಗೆ ನೀವು ಸಂಪೂರ್ಣವಾಗಿ ಇನ್ನೂರೈವತ್ತು ಜನಕ್ಕೆ ಫುಡ್ ಆಗಲಿ, ಅಲ್ಲಿ ಹಾಲ್ ಆಗಲಿ, ಆಮೇಲೆ ಡೆಕೋರೇಷನ್ ಆಗಲಿ, ಎಲ್ಲ ಫೆಸಿಲಿಟಿನೂ ಸಿಗುತ್ತೆ ಅದರಲ್ಲಿ, ಆ ಪ್ಯಾಕೇಜಲ್ಲಿ. ಮ್ಯಾಗ್ನಿಫಿಸೆಂಟ್ ವೆಡ್ಡಿಂಗ್ಸ್ ಅಂತ ಈ ಪ್ರೋಗ್ರಾಮ್ ಇದು. ಇದಲ್ಲದೆ ನಮ್ಮಲ್ಲಿ ಲ್ಯಾಬ್ ಗ್ರೋನ್ ಡೈಮಂಡ್ಸ್ ಯಾರಾದರೂ ಒಂದು ಲಕ್ಷದ ಮೇಲೆ ತೊಗೊಂಡ್ರೆ ಅವ್ರಿಗೆ ಫಸ್ಟ್ ಹನ್ನೊಂದು ಕಸ್ಟಮರ್ಸ್ಗೆ ಇಬ್ಬರು ಜನಕ್ಕೆ ಗೋವಾ ಟ್ರಿಪ್ ಇದೆ ನಮ್ಮ ಕಡೆಯಿಂದ.
ಸಿ ಕೃಷ್ಣಯ್ಯ ಚೆಟ್ಟಿ ಗ್ರೂಪ್ ಹುಬ್ಬಳ್ಳಿಯಲ್ಲಿ ಪ್ರತಿ ಬಾರಿ ಪ್ರದರ್ಶನ ಏರ್ಪಡಿಸಿದಾಗಲೂ ಪ್ರತಿಕ್ರಿಯೆ ನಿಜವಾಗಿಯೂ ಅಗಾಧವಾಗಿದೆ ಮತ್ತು ಇದು ಮತ್ತೆ ಮತ್ತೆ ಬರಲು ನಮಗೆ ಸ್ಫೂರ್ತಿ ನೀಡುತ್ತದೆ. ಈ ಮೂಲಕ ಗ್ರಾಹಕರ ಜೊತೆಗಿನ ಸಂಬಂಧವನ್ನು ಇನ್ನಷ್ಟು ಗಟ್ಟಿಗೊಳಿಸುತ್ತೇವೆ ಎಂದರು.